ಸ್ವಲ್ಪ ಹಾಕಿದ್ದೆ ರಾತ್ರಿ, ಎಷ್ಟು ಫುಲ್ ಆಗಿದೆ ನೋಡು. ಇದು ನೋಡಿ, ತೋರಿಸ್ತೀನಿ ನೋಡಿ ಇಲ್ಲಿ ಬಾ. ಈಗ
ನಿನ್ನೆ ವಿಡಿಯೋದಲ್ಲಿ ತೋರ್ಸೀನಿ ರೀ ನಾನು ಹಿಟ್ಟು ಎಷ್ಟು ಹಾಕಿದ್ದೆ ಅಂತಂದು.
ಫುಲ್ ತೋರಿಸ್ತೀನಿ ತಡಿ, ಸ್ಪೂನ್ ಹಾಕಿ
ಚಳಿಗಾಲದಾಗ ಹಿಟ್ಟು ಉಬ್ಬಲ್ಲ ಅಂತಾರೆ, ಯಾಕೆ ಉಬ್ಬಲ್ಲ ನೋಡ್ರಿ, ಎಲ್ಲ ಕರೆಕ್ಟ್ ಹಾಕಿದರೆ ಎಷ್ಟು ಚೆನ್ನಾಗಿ ಬರ್ತದೆ. ಹಿಂಗಿದ್ರೆ ದೋಸೆ ನೋಡ್ರಿ ಫುಲ್ಲು ಗರಿ ಗರಿ ಬರ್ತದ, ಆಮೇಲೆ ಭಾಳ ಟೇಸ್ಟ್ ಇರ್ತದ, ಕಲರನ್ನು ಚೆನ್ನಾಗಿ ಬರ್ತದ. ನಾವು ವಿಡಿಯೋ ನೋಡ್ರಿ ನಿಮ್ಗೆ ಗೊತ್ತಾಗ್ತದೆ ನಮ್ಮ ಮನೇಲಿ ದೋಸೆ ಹೆಂಗಿರ್ತದ ಅಂತಂದು. ಬಾಯಲ್ಲಿಟ್ಟರೆ ಕರಗ್ತದ, ನೀವು ಹೋಟೆಲಿಗೆ ಹೋಗೋದೇ ಬೇಕಾಗಿಲ್ಲ, ಅಷ್ಟು ಟೇಸ್ಟ್ ಆಗ್ತದ ನೋಡ್ರಿ.
ನೋಡಪ್ಪ, ಟಿವಿ ಹಚ್ಬಿಡ್ತಾನ ಬೆಳಿಗ್ಗೆ. ಆಯ್ತು, ಈಗ ಫಾಸ್ಟ್ ಮಾಡ್ತೀನಿ. ಈಗ ಆಲೂಗಡ್ಡೆ ಕುದಿಯೋಕೆ ಇಟ್ಟೀನಿ. ಆಯ್ತು, ಈಗ ಆಲೂಗಡ್ಡೆ ಕುದಿಯೋದ್ರಾಗೆ ಇದೆಲ್ಲ ಹೆಚ್ಕೊಳೋದಾಗತ್ತಾ. ಚಟ್ನಿ ಮಾಡ್ತೀನಿ ಜಲ್ದಿ ಫಾಸ್ಟ್. ಆಯ್ತು, ಇನ್ನೊಂದು 10-15 ನಿಮಿಷ ನೋಡು ಎಷ್ಟು ಫಾಸ್ಟ್ ಫಾಸ್ಟ್ ಆಯ್ತಿಲ್ಲ ನೋಡು, ಎಷ್ಟು ಫಾಸ್ಟ್ ಹಚ್ತೀನಿ ನೋಡು. ಹಿಂಗೆ ಇಷ್ಟು ಇಷ್ಟೀಗ ಹಿಂಗೆ ಮಾಡೋದು ಅತ್ತೀಗ ನೋಡು. ಆಯ್ತು ನೋಡಿ, 6 ಉಳ್ಳಾಗಡ್ಡಿ ಮುಗೀತು ನೋಡು ಕತಿ. ಆಲೂಗಡ್ಡೆ ರೆಡಿ ಆಕತೈತೆ ನೋಡಪ್ಪ. ಚಟ್ನಿ ಇದು ಆಲೂಗಡ್ಡೆ, ಇದು ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗಷ್ಟಿಗೆನ ಒಂದು 2 ನಿಮಿಷದಲ್ಲಿ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ ಜಲ್ದಿ. ಆಯ್ತು, ಆಮೇಲೆ ಸೀದಾ ದೋಸೆ ನೋಡಿ. ಸ್ವಲ್ಪ ಕೆಂಪು ಚಟ್ನಿ ಮಾಡ್ಬೇಕು ಮಸಾಲೆ ನೋಡಿ ಇಲ್ಲಿಗ. ಹೌದು, ಕೊಬ್ಬರಿ, ಉಪ್ಪು ನೋಡಿ. ಚಟ್ನಿ ಕರೆಕ್ಟ್ ನಮ್ದು ಆಯ್ತು. ಕರೆಂಟ್ ಹೋಯ್ತು ನೋಡಪ್ಪ. ಯಪ್ಪ ಹಾಕಿದ್ ಚಲೋ ಆಯ್ತು ಜಲ್ದಿ, ಇಲ್ಲಾಂದ್ರೆ ಪಜೀತಿ ಆಗ್ತೈತಿ ನೋಡಿ.
ರೇಸ್ ಇಟ್ಟಿರ್ತಾರೆ, ಅಲ್ಲೇ ಅದನ್ನ ದೂರ ಇಡೋದು.
ಹ್ಞೂ ಹ್ಞೂ ಬಿಡು ಬಿಡು.
ಏನು ಮಾಡಕತ್ತನ್ ಬೆಕ್ಕಿಗೆ?
ಏನಿಲ್ಲ.
ಕಡ್ಲಿ ಪುಡಿದು ಬಾಕ್ಸ್ ಕೊಡು. ಕೆಂಪು ಚಟ್ನಿ ಮಾಡ್ಬೇಕಂದ್ರೆ ಕರೆಂಟ್ ಹೋಯ್ತು. ಮತ್ತೆ ಈ ಚಟ್ನಿ ಒಂದೇ ಮಾಡೀನಿ ಈಗ. ಕಡ್ಲಿ ಪುಡಿ ಕೊಡು, ಹಾಕ್ತೀನಿ. ದೇವಡಿಕಿ ದೇವ್ರಿಗೊಂದು ಫಸ್ಟ್ ಸಣ್ಣದು. ಬಟರ್ ಮಸಾಲ, ಬೆಣ್ಣೆ ಮಸಾಲ ಅಂತಾರೆ ದೇವ ಇದಕ್ಕೆ ಏನಂತಾರೆ?
ಬೆಣ್ಣೆ ಮಸಾಲೆ.
ಮಸಾಲ ಮಾಡ್ತಾರಲ್ಲ ಹಿಂಗೆ ಹಾಕ್ತಾರ ಅವ್ರು ಬೆಣ್ಣೆ. ಅಮ್ಮ ಗಟ್ಟಿಗೈತೆ ಅವಾಗ. ಹಾಂ, ಪಾಪಡು
ಏನ್ ಮಮ್ಮಿ?
ದೋಸೆ ತಿನ್ಬೇಕು, ಗೊತ್ತಾಯ್ತಾ? ವಾವ್, ಕಲರ್ ನೋಡ್ದೇವಾ, ಮಸ್ತ್ ಬಂದದ ಕಲರ್ ನೋಡಿಲ್ಲ, ಮೆರೂನ್. ಬಾ ವಿಶು, ಕರಿ ವಿಶಕ್ಕೆ ಕರಿಯಪ್ಪ, ಟೈಮ್ ಆಗುತ್ತೆ ಅಕ್ಕಿಗೆ. ತಾಟ್ ತೊಂಬ ತಾಟ್.
ಬಂದೆ ತಡಿ ಪಾಪ.
ಕರೆಂಟು ಬಂದದ್ ನೋಡು.
ದೇವಾ ನೀರ್ ತಿನ್ನಕತ್ತಿದೆ.
ಹಾಂ, ದೇವಂದು ನೋಡ್ರಿ, ದೇವಂದಗ ದೇವಾ ಪಲ್ಯ ಹಾಕ್ತೀನಿ ತಡಿ. ಹ್ಞೂ, ತಗೊಂಡೋಗಿ ದೇವ.
ನೀ ದುಂಬಿಡಿ ನೀ ದುಂಬಿಡಿ.
ಜಾರಿ ಬಿದ್ದು ದೇವ, ಭಟ್ರು ಜಾರಕತ್ತದ ಜಾರಕತ್ತದ. ಹಾಂ ದೇವಾ.
ಚೆನ್ನಾಗೈತಿ.
ಹಾಂ, ಮಸ್ತಾಗ್ಯದ. ಬೀಡೆ ಹುಡುಗಿ ನಂಗೆ ಆಮೇಲೆ. ಹಾಂ, ಅಲ್ಲಮ್ಮ, ಯಾರಿಗೆ ಹೇಳಿದ್ದಿ ಯಾರಿಗೆ ಬಿಟ್ಟಿದ್ದೆ ಅಂತ ನಂಗೆ ಹೆಂಗೆ ಗೊತ್ತಾಗ್ಬೇಕು? ಹಾಂ, ನೀನು ಹೋಗಿ ಮತ್ತೆ ಅಲ್ಲಿ ಎಲ್ಲ ಚೇಂಜ್ ಮಾಡ್ತಿದ್ದೆ. ಬ್ರೇಕ್ ಟೈಮು ಫೋನ್ ತಕಂದ್ರೆ ಬಾಯ್ ಮಾಡು ವಿಶಾಖಗ.
ನೀರ್ ಚಲ್ಲಿತಾವಲ್ಲ,
ಬಾಯ್ ಪಾಪಡಿಯೋ.
ನೀರ್ ಚಲ್ಲಿತಾವಲ್ಲ ಅಲ್ಲಿ.
ಹಾಂ ನಡಿ, ಅಭಯಣ್ಣ ಸ್ನಾನ ಆಗ್ಲಿ ತಡಿ, ಮಾಡಿ ಕೊಡ್ತೀನಿ. ಮಸಾಲ, ಬೆಣ್ಣೆ ಮಸಾಲ ನೋಡಿ, ಮನ್ಯಾಗ ಮಾಡಿದ್ದಾರೀ ಬೆಣ್ಣೆದು.
ತಿನ್ನು. ಬಂದೆ ನಿಂದ್ರೆ ವಿಡಿಯೋ ಮಾಡಕತ್ತೀನಿ ಮಮ್ಮಿ. ಹೆಂಗೈತೆ? ಮಮ್ಮಿ
ಬಿಸಿ ಬಿಸಿ ಬೆಣ್ಣೆ ಮಸಾಲ ತಿನ್ನೋದು ಕರಗಿ ಹೋಗುತ್ತೆ ನೋಡಿ ಬೆಣ್ಣೆ. ಹಾಂ ಪಾಪಡಿ ಟೇಸ್ಟ್
ಮಮ್ಮಿ ನನ್ನ ಅವಾಗ ಅಡಿ ಹೇಳೇನು
ಹೆಂಗೈತಂತ ನೀನು ನಿನಗೆ ಹೆಂಗೆ ಅನ್ಸುತ್ತೆ ಹೇಳ್ಬೇಕು.
ಚಲೋ ಐತೇನ? ಹೌದೇ?
ದೇವ ಫಸ್ಟ್ ತಿಂದು ಹೋಗ್ಯಾನಲ್ಲ, ದೇವ ಹೇಳ್ಯಾನ ಅವಾಗ ಎಲ್ಲಪ್ಪ. ಪಾಪ ಇನ್ನೂ ಒಂದು. ಹಾಂ, ವಿಡಿಯೋ ಎಡಿಟಿಂಗ್ ಎಲ್ಲ ಮುಗೀತು ನೋಡ್ರಿ. ಸೇವ್ ಮಾಡೋಕ್ಕಿಟ್ಟೀನಿ, ಆಯ್ತು ಈಗ ಅಪ್ಲೋಡ್ ಮಾಡಬೇಕು. ನಮ್ಮ ಮನೆಗೇನು ಜಿಯೋದು ಫೈಬರ್ ಹಾಕ್ಸ್ಬಿಟ್ಟಿವಿ, ಫಾಸ್ಟ್ ಆಗುತ್ತಾ ಅಪ್ಲೋಡ್, ಏನು ಲೇಟ್ ಆಗಲ್ಲ. ಮೊದಲು ಲೇಟ್ ಆಗ್ತಿತ್ತು, ಒಂದು ತಾಸು ಹಂಗೆ ಆಗ್ತಿತ್ತು. ಇವಾಗ ಏನಿಲ್ಲ ರೀ, ಒಂದು 10 ನಿಮಿಷದಾಗ ನೀವು ಎಷ್ಟು ದೊಡ್ಡದನೇ ಇರಲಿ ವಿಡಿಯೋ, ಒಂದು 10 ನಿಮಿಷದಾಗ ಆಗುತ್ತೆ ನೋಡಿರಿ ವಿಡಿಯೋ.
ಇವತ್ತು ರೊಟ್ಟಿ ಮಾಡಿಲ್ಲ, ಮಸಾಲ ದೋಸೆ ಮಾಡಿದ್ದೆ. ಕೆಲಸ ಎಲ್ಲ ಇನ್ನೂ ಪೆಂಡಿಂಗ್ ಹಂಗೆ ಐತೆ, ಸ್ವಲ್ಪ ಸ್ವಲ್ಪ ಮಾಡೀನಿ. ನಾಷ್ಟ ಎಲ್ಲ ಆಯಿತು, ಎಲ್ಲರೂ ಹೋದರು. ಈಗೆಲ್ಲ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ಬೇಕು ನೋಡ್ರಿ. ಇನ್ನು ಹಿಂಗೈತೆ ನೋಡ್ರಿ ಮನೆ. ಈಗ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮಾಡಿ ನಾಷ್ಟ ಮಾಡ್ಬೇಕು ನೋಡ್ರಿ. ನಮ್ಮ ವಿಸ್ಮಯನ ಸಲುವಾಗಿ ಈಗ ಜಾಮೂನ್ ರೆಡಿ ಮಾಡಕತ್ತೀನಿ ನೋಡ್ರಿ. ಇದು ಪಲಾವ್ ರೆಡಿ ಆಯಿತು ನಮ್ಗೆ. ಮಧ್ಯಾಹ್ನಕ್ಕೆ ಪಲಾವ್ ಮಾಡೀನಿ. ನಮ್ಮ ವಿಸ್ಮಯನ ಸಲುವಾಗಿ ಆಕಿಗೆ ಜಾಮೂನ್ ಅಂದ್ರೆ ಇಷ್ಟ. ಇಷ್ಟ ಅಂದ್ರೆ ಏನು, ಪಂಚಪ್ರಾಣ ಆಕಿಗೆ, ಆಕಿಗೆ ಅವ್ರ ಅಪ್ಪಗಂದರೆ. ಅದಕ್ಕೆ ಜಾಮೂನ್ ಮಾಡಕತ್ತೀನಿ. ಇಲ್ಲಿ ಪಾಕ ರೆಡಿ ಆಗಕತ್ತದ. ನಮಗೆ ಪಲಾವ್ ಅಲ್ಲ, ನಮ್ಮ ಬೆಕ್ಕಿಗೆ ಬೇಕಲ್ಲ ಅನ್ನ, ಅವಕ್ಕೆ ವೈಟ್ ರೈಸ್. ನಮ್ಮ ಬೆಕ್ಕುಗಳು ಇದೇನು ಇಂಥರ ಪಲಾವು ಚಿತ್ರಾನ್ನ ಇಂಥದ್ದು ಮಾಡಿದರೆ ತಿನ್ನಲ್ಲ ಅವು. ವೈಟ್ ರೈಸಿಗೇನೆ ಅವಕ್ಕೆ ಫಿಶ್ ಫುಡ್ ಹಾಕಿ ಕಲಸಿಟ್ರೆ ತಿಂತಾವು. ಪಾಕ ಆಯ್ತು ನೋಡ್ರಿ, ಬಂದ್ ಮಾಡಿದೆ. ಕರಿಬೇಕೀಗ.
ಸ್ಕೇಟಿಂಗ್ ಮಾಡಕ.
ನೋಡ್ರಿ, ಇವತ್ತು ನಮ್ಮ ಪಾಪಂದು ಸ್ಕೂಲು ಮಧ್ಯಾಹ್ನ ಐತೆ, ಅದಕ್ಕೆ ಬಂದಾಳೆ ಇವತ್ತು. ಏನೋ SLC exam ನಡ್ಯಕತ್ತಾವಂತ ಸ್ಕೂಲಾಗ ಅಲ್ಲ?
10th class exam.
ಹಾಂ, ಅದೇ SLC ಅಂದ್ರೆ ಒಂದೇ, 10th ಅಂದ್ರೆ ಒಂದೇ. ಅದಕ್ಕೆ ಅವ್ರ ಮಮ್ಮಿ ಏನು ಮಾಡ್ತಾಳ ಅಂತ ನೋಡಕ್ಕೆ ಬಂದಾಳ ನಮ್ಮ ಪಾಪ. ನೋಡು ಪಾಪ, ಸಾಯಂಕಾಲಕ್ಕೆಲ್ಲ ಸ್ಪೆಷಲ್. ವಿಶಾಖ ಕಾಲೇಜಿಂದ ಬರೋದ್ರಾಗೆ ಸರ್ಪ್ರೈಸ್. ವಿಶಾಖ ಗೊತ್ತಿಲ್ಲ ನಾವು ಏನು ಮಾಡಕತ್ತೀವಿ ಅಂತಂದ.
Gulab jamun, gulab jamun, gulab jamun.
ಹಾಂ. ಹಾಂ, ವಿಶಾಖಗೆ ಏನು ಗೊತ್ತಾಗಲ್ಲ. 2 ಪ್ಯಾಕೆಟ್ಸ್ ಮಾಡಿ ನೋಡಲ್ಲೇ. ಸಾಯಂಕಾಲ ಜಲ್ದಿ ಬರ್ರಿ ಪಾಪ, ವಿಶಾಖನ್ ಫ್ರೆಂಡ್ಸ್ ಬರ್ತಾರ. ಹಾಂ.
ನಾವು ಹಾಫ್ ಡೇ ಬಂದ್ಬಿಡೋದು ಎಕ್ಸಾಮ್ ಮುಗ್ದಾಗ.
ಹೌದೌದೌದು. ಹಾಂ, ನಡಿ ದೇವಾ, ಬಾಯ್ ದೇವಾ. ಹರಿ ಬಾಯ್, ಹರಿ ಬಾಯ್ ದೇವಾ.
ಬಾಯ್.
ಜಲ್ದಿ ಬರ್ರಿ ಸಾಯಂಕಾಲ.
ಹಾ.
ಆಯಿತು, ವೆರಿ ಗುಡ್. ಆಯ್ತು ನೋಡ್ರಿ, ಎಲ್ಲ ಹಾಕ್ಬೇಕೀಗ ಪಾಕದಲ್ಲಿ. ಯಾವಾಗಲೂ ಪ್ರತಿ ವರ್ಷ ಹಿಂದಿನ ದಿನ ಮಾಡ್ತಿದ್ದೆ ಜಾಮೂನು, ಈ ಸತಿ ಮಾಡಿಲ್ಲ. ಅವಳಿಗೆ ಸರ್ಪ್ರೈಸ್ ಕೊಡಬೇಕಂತ ಇವತ್ತು ಮಾಡಕತ್ತೀನಿ ನೋಡ್ರಿ. ಬೆಳಗ್ಗಿಂದ ಕೆಲಸ ಇವತ್ತು ಫುಲ್ಲು ದೋಸೆ ಇದ್ದರೆ ಆಯಿತು, ಕೆಲಸನೇ ಕೆಲಸ. ಆದ್ರೂ ಮಾಡಕತ್ತೀನಿ ಆಕಿನ ಸಲುವಾಗಿ. ಅದು ಮಕ್ಕಳ ಜೊತೆ ಮಾತಾಡ್ಕೊತ ನಾನು ಹೆಂಗೆ ಅಡುಗೆ ಮಾಡಿನೋ, ನಂಗೆ ಟೈಮ್ ಪಾಸ್ ಹೆಂಗಾಯ್ತೋ ಗೊತ್ತೇ ಆಗಿಲ್ಲ ನೋಡ್ರಿ. ಮುಗೀತು ಎಲ್ಲ ಆಲ್ಮೋಸ್ಟ್ ಆಲ್ ಕೆಲಸ.
ತಡಿ.
ಏನ್ ಮಮ್ಮಿ ಅದು?
ಇವ ಸ್ಪೆಷಲ್ ವಿಶಾಖನ್. ಅಯ್ಯೋ, ಇದು ಹಚ್ಬೇಕಿತ್ತು ಫಸ್ಟ್. ಇದು ಹಚ್ಚಿ ಇದು ಮಾಡ್ಬೇಕಿತ್ತು ನಾನು. ಇರಲಿ ಇರಲಿ ತಡಿ.
ಫ್ರೆಂಡ್ಸ್, ಮಿಸ್ಟೇಕ್ ಆಗಲ್ಲ ಫ್ರೆಂಡ್ಸ್.
<laughs> ಹಾಂ, ಮರ್ತಿ ನೋಡರಿ, ನೀ ಬಂದಿನ ಕರೆಯೋದ್ರಾಗೆ ಮರ್ತೆ. ಫಸ್ಟು ಚಟ್ನಿ ಹಚ್ಬೇಕು. ಅವೆಲ್ಲ ಹಂಗೆ ಮಾಡೀನಿ, ಇದನ್ನ ಮಿಸ್ಟೇಕ್ ಮಾಡಿದೆ ನೋಡಿ. ಇರಲಿ ಇರಲಿ, ಇನ್ನೊಂದು ತೋರ್ಸೋಣ. ಹಾಂ, ಚೀಸ್.
ದೇವ ಕಡೆ ತೋರ್ಸೋಣ.
ಹಾಂ ಸರಿ, ಕೊಟ್ಟೆ ಕೊಟ್ಟೆ, ಒಂದೇ ನಿಮಿಷ ಬಂದೆ ತಡಿ. ಹಾಂ.
ಹಾ, ಅದೇ ಗುಲಾಬ್ ಜಾಮೂನ್.
ಹಾಂ ಸರಿ.
ಏನಮ್ಮ ಅಷ್ಟು ಮಾಡಿದ್ರಿ? ನಾನು ಈ ನಮ್ಮ ಮನ್ಯಾಗ ಮಾಡಿಲ್ಲ ಅಂತ ಹೇಳಿನಿ.
ಏನಮ್ಮ, ನೀನೇ ಅಂದೆಲ್ಲ ಎರಡು ಪಾಕೆಟು ಎರಡು ಪಾಕೆಟ್ ಅಂತಂದು.
ಮಮ್ಮಿ, ನಿಂದ್ರು ಮಮ್ಮಿ. ನೀನ್ ಮತ್ತೆ ನೆನ್ಪಿಟ್ಕೊಂಡು ಮಾಡಿದೆ, ನಮ್ಮ ಮನೆಗೆ ಇಷ್ಟೊತ್ತ ಮಾಡಿಲ್ಲ ಅಂತ ಹೇಳಿ.
ತಡೀರಿ, ನಾನು ನಿನಗೆ ಹೇಳಿದ್ರಲ್ಲ, ನಾನು ಇವಾಗ ಮಾಡೀನಿ.
ನೋಡ್ರಿ ಫ್ರೆಂಡ್ಸ್, ಚಟ್ನಿ ದೋಸೆ ಜೊತೆಗ.
ಇಸ್ಕೊಂಡ್ ಹಾಕ್ಕೊಡ್ತೀನಿ ನಾನು ಪಲ್ಯ. ಹ್ಞೂ.
ನೋಡ್ರಿ ಫ್ರೆಂಡ್ಸ್, ಗುಲಾಬ್ ಜಾಮೂನು.
ಹಾಂ, ಪಲ್ಯ ಹಾಕ್ಕೊಡ್ತೀನಿ. ಈ ಉಪ್ಮಾ ಒಲ್ಲೆ ಅಂದಲ್ಲ, ಅದಕ್ಕೆ ಮಾಡಲಿಲ್ಲ ನಾನು.
ಇರ್ಲಿ ಬಿಡ ಆಂಟಿ, ಇಷ್ಟೇ ಸಾಕು.
ಅಲ್ಲಲ್ಲ, ಹಚ್ಚಕ ನಾನು ಮತ್ತೆ ಹುಡುಗರು ಬರ್ತಾರೇನಂತ ಪಲ್ಯ ಗಿಲ್ಯ ಎಲ್ಲ ರೆಡಿ ಮಾಡಿದ್ದೆ ನಾನು. ಏನು ಬರ್ತಾರೆ? ಬರ್ತಾರೆ. ಇನ್ನೊಂದು ಕೊಟ್ಬಿಡೆ ಜಾಮೂನ್ ಹಾಕಿ ಆಮೇಲೆ ಮತ್ತೆ ಹಾಕ್ತೀನಿ.
ಟಿವಿ.
ಕಲರ್ ನೋಡರಿ ಹೆಂಗೆ ಬಂದದ ನೋಡು, ಗೋಲ್ಡ್ ಕಲರ್ ಬಂದದ ನೋಡು.
Oh my God.
ಹಾಂ, ಎಲ್ಲರೂ ಕೈ ತೊಕೊರ್ರಿ ನಿಮ್ಗೂ. ಹ್ಞೂ, ಎಷ್ಟು ಮಸ್ತ್ ಬಂದದ ಕಲರ್, ಗೋಲ್ಡ್ ಕಲರ್. ಸರಿ.
ತೆಗೆದೀನಿ ಬಿಡಪ್ಪ. ಮಮ್ಮಿನೇ ಹೇಳಲ್ಲ, ನಾನೇನು ಮಾಡೋದು?
ಮಮ್ಮಿ ಹೇಳ್ತಾಳ, ನೀನು ಮಾಡ. ನಾನು ಸ್ವಲ್ಪ ಇದ್ದಾಳ ಒಂದು ನಿಮಿಷ.
Vismaya ಆಕಿನ ಫ್ರೆಂಡ್ಸ್ ಇಲ್ಲಿ ಎಲ್ಲ ಟಿಫಿನ್ ಮಾಡಕತ್ತಾರ ನೋಡ್ರಿ. ಆಲ್ರೆಡಿ ಅವ್ರು ಹೊರಗಡೆನೆ ಕೇಕ್ ಕಟ್ ಮಾಡಿ ಬಂದಾರ.
ಬಿಸಿ ಬಿಸಿ ಯಾರಿಗಾಗ್ಯದ ನೋಡು.
ನಿಂದ್ರು ಮಮ್ಮಿ.
ಸ್ಪೆಷಲ್ ಡೇ ಅನ್ನೆಲ್ಲ ನೋಡ್ರಿ, ವಿಸ್ಮಯನ್ ಫ್ರೆಂಡ್ಸ್ ಬಂದಾರ. ಚೀಸ್ ದೋಸೆ ಮಾಡೀನಿ ನೋಡ್ರಿ. ಕಲರ್ ಹೆಂಗೆ ಬಂದವ ನೋಡ್ರಿ ದೋಸೆ, ಶೈನಿಂಗು ಕಲರ್ ನೋಡ್ರಿ ಹೆಂಗೆ ಬಂದವ ದೋಸೆ. ನಾನು ಚೀಸ್ ತಿನ್ನಂಗಿಲ್ಲ, ಅದಕ್ಕೆ ಪ್ಲೇನ್ ಮಾಡ್ಕೊಂಡಿನಿ. ಬೆಳಗ್ಗೆ ಹಸಿ ಖಾರ ಹಾಕಿ ಮಾಡಿದ್ದೆ ಆಲೂಗಡ್ಡೆ ಪಲ್ಯ, ಇವಾಗ ಒಣ ಖಾರ ಹಾಕಿ ಮಾಡೀನಿ.
ಮತ್ತು ಕೆಂಪು ಚಟ್ನಿನೂ ಮಾಡೀನಿ, ಚೀಸ್ ಎಲ್ಲ, ಇದು ಸಲಾಡ್ ಹಾಕೀನಿ, ಬಟರ್, ಚಟ್ನಿ. ಬರ್ರಿ ಟೇಸ್ಟ್ ಮಾಡಮ್ಮ ಹೆಂಗಾಯ್ತಂತ. ಎಲ್ಲ ನೋಡ್ರಿ ಕಿಚನ್ ಹೆಂಗಾಗ್ಯದ, ಎಲ್ಲ ಎಷ್ಟು ಕ್ಲೀನ್ ಮಾಡಿದ್ದೆ, ಮತ್ತೆ ಹಂಗೆ ಆಯಿತು.
ಇಲ್ಲಿ ನಮ್ಮ ರಿಷಿತು ಕೇಕ್ ತೊಗೊಂಡು ಬಂದನ್ರಿ ಅವ್ರ ಅಕ್ಕಗಂತಂದು, ಅದಕ್ಕೆ ಅವ್ರ ಮನೆಯಲ್ಲೇ ಕೇಕ್ ಕಟ್ ಮಾಡಕತ್ತಾಳೆ ನೋಡ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. Thank you.
Claps ಹೊಡೀರಿ.
ಏ.
ಹ್ಯಾಪಿ. ಹಾಂ, ಏ ಅನ್ಬಾರ್ದು ಅನ್ಬಾರ್ದು ಅನ್ಬಾರ್ದು.
Birthday to you.
ಹಾಂ.
Happy birthday to you.
ಹಾಂ ಹಾಂ, ವಿಶಾಖ ಅನ್ಬೇಕು. ಏ ಅಂದ್ರೆ ಈಗ
ಏನಾಗೈತೆ? ಆ?
ಲೈಟ್ ಆಫ್ ಮಾಡ್ಬೇಕಿತ್ತು ಸ್ವಲ್ಪ.
ಈ ಕಾಯಿಗೆ ಇದು ಹೆಂಗ್ ಬಂದದ ನೋಡಿ ತಲೆ
Happy
ಅಲ್ಲ,
ಹಾಕೊಂಡು ಹೋಗ.
birthday, my dear friend.
ಅವ್ನ ಕರ್ಕೊಬೇಡ ಇನ್ನೊಂದ್ಸಲ ಅವನ್ನ.
ಹಾಂ, ಕರಿ ಬಾ ದೇವ.
ಹಾಂ, ದೇವನೇ.
ಬಾ.
ಬಾರಿಶಿ.
ಬಾ, ಇನ್ನ ಇಷ್ಟ ತೆಗಿಯಲ್ಲ, ಹಿಂಗ ಹಿಂಗ ತೆಗಿಲ್ಲ. ಏ ಊದಬಾರ್ದು, ಹುಟ್ಟಿದ ಹಬ್ಬದ ದಿವಸ ಊದಬಾರ್ದು, ಬೆಳಗಿಸ್ಬೇಕು ದೀಪನ.
ಏ.
ಬಾ ಏ ದೇವ ಬಾ, ವಿಡಿಯೋದಾಗ ಅಸಹ್ಯ ನಿನಗೆ ಅಸಹ್ಯ ಆಗತ್ತೆ ನೋಡು. ಬಾ ಕೊಡು ದೇವ, ಬಂದ ನೋಡಿ ಇಷ್ಟು ಕೊಡು.
ತಿನ್ನಪ್ಪ.
ಹ್ಞೂ.
ಮಸ್ತ್ ಅದ ಫ್ರೆಂಡ್ಸ್ ಕೇಕು.
ಕೊಡು ಅತ್ತ ಕೊಡು, ಜಲ್ದಿ ಕೊಡು. ಹ್ಞೂ, ಕೊಡು ಬಾ ದೇವ.
ಜೊತೆಗೆ ಇವರಿಬ್ಬರು ಆತ ಬಾಯ್ಸ್ ವಲ್ಲ ಅಂತೆ ವಲ್ಲ, ಎದಕ್ಕಂದ್ರೆ ಅವ್ರ ತಂಗಿ ಬ್ಯಾಡ ಅನ್ನಕತ್ತಾರ ಫ್ರೆಂಡ್ಸ್.
ದೇವ ಎಲ್ಲ ಅಸಹ್ಯ ನಿನಗೆ ವಿಡಿಯೋದಾಗ ಅಸಹ್ಯ.
ನಾವೇನ್ ಮಾಡಕ್ಕಾಗಲ್ಲ ಫ್ರೆಂಡ್ಸ್.
ಬಿದ್ದರು.
ಅತ್ತೆ ಅದಲ್ಲ, ಅತ್ತೆಗೆ ಅವು.